ಸ್ನೇಹಿತರೆ, ಕಥಾ ಜಂಕ್ಷನ್ಗೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇಂದು ನಾನು ಹೇಳ ಹೊರಟಿರುವ ಕೌತುಕದ ವಿಷಯವೆಂದರೆ ಕಾಲಯಾನ, ಅಂದ್ರೆ time travel ಎಂಬ ಒಂದು ರೋಚಕದ ವಿಷಯ. time travel ಅಂದರೆ ಕಾಲದಲ್ಲಿ ಪ್ರಯಾಣ ಮಾಡುವುದು. ನಾವೆಲ್ಲ ಕಾಲಚಕ್ರ ಅಂತೀವಿ ಅಲ್ವಾ, ಅದೇ time travel. ವೀಕ್ಷಕರೇ, ಇದರ ಬಗ್ಗೆ ಸಾಕಷ್ಟು ಮೂವಿಗಳು ಬಂದಿವೆ. ತಮಿಳಿನ ನಟ ಸೂರ್ಯ ನಟಿಸಿರುವ twenty four hours, Aditya three sixty nine, ಹಿಂದಿಯಲ್ಲಿ ಬಂದ love story two thousand fifty, ಹಾಲಿವುಡ್ನ back to future, ಅಷ್ಟೇ ಯಾಕೆ ಕನ್ನಡದಲ್ಲಿ ಪ್ರಜ್ವಲ್ ದೇವರಾಜ್ ಅಭಿನಯಿಸಿರುವ ಗಣ ಮೂವಿಯಲ್ಲಂತೂ time travel ಬಗ್ಗೆ ವಿಸ್ತಾರವಾಗಿ ನೋಡಬಹುದು. ಆದರೆ ವೀಕ್ಷಕರೇ, ಇಂದು ನಾನು ಹೇಳ ಹೊರಟಿರುವ time travel ಕೊಂಚ ಡಿಫರೆಂಟ್ ಆಗಿಯೇ ಇದೆ. ಅದಕ್ಕಿಂತ ಮೊದಲು ಈ ನಿಮ್ಮ ಬಿಬಿಸಿ ಕಥಾ ಜಂಕ್ಷನ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿಂದ ಸುಮಾರು ಎಂಬತ್ನಾಲ್ಕು ವರ್ಷಗಳ ಹಿಂದಕ್ಕೆ ಅಂದ್ರೆ ಹತ್ತೊಂಬತ್ ನೂರ ನಲವತ್ತೊಂದರ ಕಾಲಘಟ್ಟಕ್ಕೆ ಹೋಗೋಣ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕ್ಯಾಲೆಂಡರ್ ಒಮ್ಮೆ ಗಮನಿಸಿ. ಈ ವರ್ಷ ಬರುವ ದಿನಾಂಕ ಮತ್ತು ವಾರಗಳು ನೂರಕ್ಕೆ ನೂರು ಪರ್ಸೆಂಟ್ ಹತ್ತೊಂಬತ್ ನೂರ ನಲವತ್ತೊಂದರ ಕ್ಯಾಲೆಂಡರ್ನೇ ಹೋಲುತ್ತದೆ. ಅಯ್ಯೋ, ಇದರಲ್ಲೇನಿದೆ ವಿಶೇಷ ಅಂತೀರಾ? ಅಲ್ಲೇ ಇರೋದು ಟ್ವಿಸ್ಟ್. ಕೇವಲ ಕ್ಯಾಲೆಂಡರ್ ರಿಪೀಟ್ ಆಗಿದ್ರೆ ನಾನು ಇವತ್ತು ಈ ಎಪಿಸೋಡ್ ಮಾಡ್ತಾನೆ ಇರಲಿಲ್ಲ. ಜನವರಿಯಿಂದ ಈಗಿನ ಜೂನ್ವರೆಗೂ ನಡೆದ ಎಲ್ಲಾ ದುರಂತಗಳು ಹತ್ತೊಂಬತ್ ನೂರ ನಲವತ್ತೊಂದರಲ್ಲಿ ನಡೆದ ಘಟನೆಗಳನ್ನೇ ಹೋಲುತ್ತಿವೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಾನು ತಿಳಿಯಲು ಹೊರಟಾಗ ನನಗೂ ಕೂಡ ಒಂದು ಕ್ಷಣ ರೋಮಾಂಚನ ಮತ್ತು ರೋಚಕ ಎನಿಸಿಬಿಟ್ಟಿತು. ನೇರವಾಗಿ ಹತ್ತೊಂಬತ್ ನೂರ ನಲವತ್ತೊಂದಕ್ಕೆ ಹೋಗಿ. ಟೆಕ್ನಾಲಜಿ ಇಲ್ಲ, ಜಿಪಿಎಸ್ ಇಲ್ಲವೇ ಇಲ್ಲ. ಆದರೆ ಒಂದು ವಿಷಯ ಮಾತ್ರ ಅಲ್ಲಿ ಇತ್ತು, ಅದುವೇ ಭಯ ಮತ್ತು ಆತಂಕ. ಹೌದು ಸ್ನೇಹಿತರೆ, ದುರಂತ ಒಂದು ಹತ್ತೊಂಬತ್ ನೂರ ನಲವತ್ತೊಂದರಲ್ಲಿ ಇಕ್ವಿಡರ್ ಫಿಲ್ಮ್ ಹಾಲ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ತಿ ಜನ ದಟ್ಟಣೆಯಿಂದ ಎಕ್ಸಿಟಿಗೆ ದಾರಿ ಕಾಣದೆ ಕ್ಷಣ ಮಾತ್ರದಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಜನ ಬೆಂಕಿಯ ಕೆನ್ನಾಲಿಗೆಗೆ ಬಲಿಯಾದರು. ಅದೇ ತರ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರ್ಸಿಬಿ ಜಯದ ಸಂಭ್ರಮದಲ್ಲಿ ಭಾಗಿಯಾದ ಸಾವಿರಾರು ಮಂದಿಯ ಗುಂಪುಗಳು ಗೊಂದಲಗಳು ಉಂಟಾಗಿ ಇಲ್ಲಿಯೂ ಕೂಡ ಎಕ್ಸಿಟಿಗೆ ದಾರಿ ಕಾಣದೆ ಕಾಲ್ ತುಳಿತಕ್ಕೆ ಕ್ಷಣ ಮಾತ್ರದಲ್ಲಿ ಹನ್ನೊಂದು ಮಂದಿ ಪ್ರಾಣ ತೆತ್ತರು. ಅಷ್ಟೇ ಯಾಕೆ, ಮೊನ್ನೆ ನಡೆದ ಪುರಿ ಜಗನ್ನಾಥ ರಥಯಾತ್ರೆಯಲ್ಲೂ ಕಾಲ್ ತುಳಿತಕ್ಕೆ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಸ್ನೇಹಿತರೆ, ಕಾಲ ಬದಲಾಗಿದೆ, ಆದರೆ ತಪ್ಪುಗಳು ಆಗ್ತಾನೇ ಇವೆ.
ಘಟನೆ ಎರಡು, ಹತ್ತೊಂಬತ್ತು ನೂರ ನಲವತ್ತೊಂದು ಅಮೆರಿಕದ ಟ್ರಾನ್ಸ್ ಕಾಂಟಿನೆಂಟಲ್ ವಿಮಾನ ದುರಂತದಲ್ಲಿ ಖ್ಯಾತ ನಟಿ ಸೇರಿ ಇಪ್ಪತ್ತೆರಡು ಮಂದಿ ಸಾವು. ಅದೇ ತರ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತವೂ ಇದನ್ನು ಹೋಲುತ್ತದೆ. ಅಲ್ಲಿ ತಂತ್ರಜ್ಞಾನದ ದೋಷ, ಇಲ್ಲೂ ತಂತ್ರಜ್ಞಾನದ ದೋಷ. ಅದು ಜೂನ್ ತಿಂಗಳು, ಇದು ಜೂನ್ ತಿಂಗಳು. ಓ ಮೈ ಗಾಡ್, ಕಾಲ ಬದಲಾಗಿದೆ, ಆದರೆ ಲೋಪಗಳು ರಿಪೀಟ್ ಆಗ್ತಾನೆ ಇವೆ ಸ್ನೇಹಿತರೆ. ದುರಂತ ಮೂರು, ಜೂನ್ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ನಡೆದ ಪರ್ಲ್ ಹಾರ್ಬರ್ ಮೇಲೆ ದಾಳಿ. ಅದು ಎಷ್ಟೋ ಆಕ್ರಂದನಗಳು, ಸಾವುಗಳು, ಅಲ್ಲಿಯೂ ಕೂಡ ಅಮೆರಿಕದ ಮಧ್ಯಸ್ಥಿಕೆ ಎರಡನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿತ್ತು ಸ್ನೇಹಿತರೆ. ಅದೇ ತರ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಇರಾನ್ ಇಸ್ರೇಲ್ ನಡುವಿನ ಕದನ, ಡ್ರೋನ್ ದಾಳಿಗಳು, ರಾಕೆಟ್ ಹಾರಾಟಗಳು, ಅಣುಬಾಂಬ್ ಭೀತಿ, ಸಾವುಗಳು, ಆಕ್ರಂದನಗಳು. ಶಿಟ್, ಇಲ್ಲಿಯೂ ಕೂಡ ಅಮೆರಿಕದ ಮಧ್ಯಸ್ಥಿಕೆ. ಮೂರನೇ ಮಹಾಯುದ್ಧಕ್ಕೆ ದಾರಿ ಎಂಬ ಮಹಾಭೀತಿ. ಸ್ನೇಹಿತರೆ, ಯುದ್ಧದ ಆಯುಧಗಳು ಬದಲಾಗಿವೆ ಅಷ್ಟೇ, ಆದರೆ ದ್ವೇಷಗಳು, ಕೃತ್ಯಗಳು ನೆವರ್ ಚೇಂಜ್ಡ್. ದುರಂತ ನಾಲ್ಕು, ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಮಲೇರಿಯಾ, ಕಾಲಾರ ಎಂಬ ಮಹಾ ಸಾಂಕ್ರಾಮಿಕ ರೋಗದಿಂದ ನೂರಾರು ಮಂದಿ ಸಾವಿಗೀಡಾಗಿದ್ದರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೋವಿಡ್ ನೈನ್ಟೀನ್ ಹೊಸ ರೂಪಾಂತರಿಗಳು, ಮತ್ತೆ ಸಾವಿನ ಮುನ್ಸೂಚನೆಗಳು, ಅದು ಎಷ್ಟೋ ಭಯಗಳು, ಹೀಗೆ ಅದು ಎಷ್ಟೋ ಘಟನೆಗಳು ರಿಪೀಟ್ ಆಗ್ತಾನೆ ಇವೆ. ಕೇವಲ ಜೂನ್ ತಿಂಗಳ ಅಂತ್ಯದವರೆಗೆ ಇಷ್ಟು ಆದರೆ ಇನ್ನು ಉಳಿದ ಆರು ತಿಂಗಳಲ್ಲಿ ಏನೆಲ್ಲ ಆಗಬಹುದು ಎಂಬ ಭಯ ಮತ್ತು ಆತಂಕ. ಇದು ಕಾಕತಾಳೀಯೋ, ದೈವಲೀಲೆಯೋ, ನಾವು ನಂಬಿರುವ ಸೈನ್ಸೋ?